ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ. ಅರಿವರತ ಅರುವೆಯ ಅಂಗದಲ್ಲಿ ಕಟ್ಟಿ, ಅರಿವರತ ಅರುವೆಯ ಅಂಗದಲ್ಲಿ ಕಟ್ಟಿ, ಬಯಕೆಯ ರಥ ಕೈಯಲ್ಲಿ ತಂಡುಲವನಾಯ್ದುಕೊಂಡು, ಬಯಕೆಯ ರಥ ಕೈಯಲ್ಲಿ ತಂಡುಲವನಾಯ್ದುಕೊಂಡು, ಸಂದ ಪ್ರಥಮರ ಅಂಗಳಕ್ಕೆ ಬೇಗ ಹೋಗಿ ಕೊಂಡು ಬಾರಯ್ಯ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮಾರಯ್ಯ. ಅರಿವರತ ಅರುವೆಯ ಅಂಗದಲ್ಲಿ ಕಟ್ಟಿ, ಬಯಕೆಯ ರಥ ಕೈಯಲ್ಲಿ ತಂಡುಲವನಾಯ್ದುಕೊಂಡು, ಸಂದ ಪ್ರಥಮರ ಅಂಗಳಕ್ಕೆ ಬೇಗ ಹೋಗಿ ಕೊಂಡು ಬಾರಯ್ಯ, ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗಕ್ಕೆ ಮಾರಯ್ಯ. ಇಲ್ಲಿ ಅರತ ಅಂದರೆ ಬತ್ತಿದ, ಹಿಂಗಿದ, ತಂಡುಲ ಅಂದರೆ ಅಕ್ಕಿ. ಆಸೆಯಿಲ್ಲದ ಜೋಳಿಗೆಯನ್ನ ಅಂಗದಲ್ಲಿ ಕಟ್ಟಿಕೊಳ್ಳುವುದು ಕಷ್ಟವೇ? ಲಕ್ಕಮ್ಮ ಕಾಯಕಕ್ಕೆ ಹೋಗುವ ತನ್ನ ಗಂಡನಿಗೆ ಎಚ್ಚರಿಸಿದ್ದು ಹೀಗೆ. ಅಕ್ಕಿಯನ್ನ ಆಯ್ದು ತರಲು ಹೊರಟ ಗಂಡನಿಗೆ ಆಸೆ ಇಲ್ಲದ ಅರಿವೆಯ ಜೋಳಿಗೆಯನ್ನ ಒಯ್ಯಲು ಜ್ಞಾಪಿಸಿದ್ದಾಳೆ. ಬೇಕು, ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು ಎಂಬ ಬಯಕೆ ಬತ್ತಿದ ಕೈಯಿಂದ ಅಕ್ಕಿಯನ್ನ ಆಯಬೇಕು. ಪ್ರಮಥರ ಅಂಗಳಕ್ಕೆ ಹೋಗಿ ಬಯಕೆ ಇಲ್ಲದ ಕೈಯಿಂದ ಅಕ್ಕಿಯನ್ನ ಆಯ್ದು ಲಿಂಗಕ್ಕೆ ತರಬೇಕು ಎಂದು ಮಾರಯ್ಯನಿಗೆ ಹೇಳಿದ್ದಾಳೆ. ಇದು ಬಹಳ ಕಷ್ಟದ ಕಾಯಕವೇ ಸರಿ. ಅರಿವರತ ಅರುವೆಯ ಅಂಗದಲ್ಲಿ ಕಟ್ಟಿ, ಬಯಕೆಯ ರಥ ಕೈಯಲ್ಲಿ ತಂಡುಲವನಾಯ್ದುಕೊಂಡು, ಸಂದ ಪ್ರಥಮರ ಅಂಗಳಕ್ಕೆ ಬೇಗ ಹೋಗಿ ಕೊಂಡು ಬಾರಯ್ಯ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮಾರಯ್ಯ.